Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ಅಡಿನಡ್ಕ. ಈ ತಾಲಿಬಾನ್ ಮತ್ತು ತಾಲಿಬಾನಿಗಳು ಅನ್ನೋ ಪದ ಕೇಳಿದ್ರೆ ಸಾಕು, ಭಾರತೀಯರ ತಲೆಯಲ್ಲಿ ಏನು ಓಡುತ್ತೆ ಹೇಳಿ? ಭಯೋತ್ಪಾದಕರು, ದುಷ್ಟರು, ನೀಚರು, ದುರುಳರು, ಹಿಂಸೆ ಮಾಡುವವರು, ಅತ್ಯಾಚಾರಿಗಳು, ಇಂತಹದ್ದೇ ಅಭಿಪ್ರಾಯಗಳಿರೋದು. ಯಾಕಂದ್ರೆ ಇಲ್ಲಿ ಅವರನ್ನ ಆ ಥರ ಚಿತ್ರಿಸಲಾಗಿದೆ. ಹಾಗಾಗಿ ತಾಲಿಬಾನಿಗಳ ಬಗ್ಗೆ ಇಲ್ಲಿ ಭಯಾನಕತೆಯಿಂದ ಕೂಡಿದ ಅಭಿಪ್ರಾಯಗಳು ರೂಪುಗೊಂಡಿದೆ. ಅದು ಸಂಪೂರ್ಣ ಸತ್ಯವೇನೂ ಅಲ್ಲ. ಆದರೂ ತಾಲಿಬಾನಿಗಳು ಅಂದ್ರೆ ಒಬ್ಬೊಬ್ಬ ಭಾರತೀಯನು ಭಯಪಡುವಂತೆ ಅವರ ಬಗ್ಗೆ ಇಲ್ಲಿ ಅಭಿಪ್ರಾಯಗಳಿದೆ. ತಾಲಿಬಾನಿಗಳು ಅಂದ್ರೆ ಎಲ್ಲರೂ ಭಯಪಡುವಂತಹ ವಾತಾವರಣ ಇಲ್ಲಿದೆ. ತಾಲಿಬಾನಿಗಳನ್ನ ವಿರೋಧಿಸುವ, ದ್ವೇಷಿಸುವ, ಭಯಪಡುವ ವಾತಾವರಣವೇ ನಮ್ಮ ಭಾರತದಲ್ಲಿದೆ. ಹೀಗಿರುವಾಗ ಆ ತಾಲಿಬಾನಿಗಳು ಭಾರತಕ್ಕೆ ಬರ್ತಾರೆ ಅಂದ್ರೆ ಅದು ನಿಜಕ್ಕೂ ಶಾಕಿಂಗ್ ವಿಷಯ, ಹಾಗೆ ಕುತೂಹಲದ ವಿಷಯ. ಯಾರಿಗೆ ಶಾಕ್ ಆಗುತ್ತೋ ಬಿಡುತ್ತೋ ಗೊತ್ತಿಲ್ಲ, ಒಟ್ಟಿನಲ್ಲಿ ತಾಲಿಬಾನಿಗಳು ಭಾರತಕ್ಕೆ ಬರ್ತಾ ಇದ್ದಾರೆ. ತಾಲಿಬಾನಿಗಳು ಭಾರತಕ್ಕೆ ಬರೋದಾ ಅಂತ ನೀವು ಹೌಹಾರಬೇಡಿ. ತಾಲಿಬಾನಿಗಳು ಭಾರತಕ್ಕೆ ಬರೋದಕ್ಕೆ ಮೋದಿಯವರು ಬಿಡ್ತಾರಾ ಅನ್ನೋ ಯಾವ ಪ್ರಶ್ನೆಯೂ ನಿಮ್ಮಲ್ಲಿ ಬೇಡ. ಎಲ್ಲವೂ ಕೂಡ ನಿಗದಿಯಾಗಿದೆ. ತಾಲಿಬಾನಿಗಳು ಭಾರತಕ್ಕೆ ಅಧಿಕೃತವಾದ ಪ್ರವಾಸವನ್ನ ಮಾಡ್ತಾ ಇದ್ದಾರೆ, ರಾಜತಾಂತ್ರಿಕವಾಗಿ ಭೇಟಿ ಕೊಡ್ತಾ ಇದ್ದಾರೆ. ಮೋದಿ ಸರ್ಕಾರವೇ ಅವರನ್ನ ಅಪ್ಪಿ ಸ್ವಾಗತ ಮಾಡೋಕು ಸಜ್ಜಾಗಿದೆ. ಇದೇ ತಿಂಗಳ ಒಂಬತ್ತನೇ ತಾರೀಕಿಗೆ ಅಫ್ಘಾನಿಸ್ತಾನದ ತಾಲಿಬಾನ್ ಸರ್ಕಾರದ ವಿದೇಶಾಂಗ ಸಚಿವ ಅಮೀರ್ ಖಾನ್ ಮುತ್ತಾಕಿ ಭಾರತಕ್ಕೆ ಭೇಟಿ ನೀಡಲಿದ್ದಾರೆ. ಅವರು ಒಂದು ವಾರ ಭಾರತದ ಪ್ರವಾಸದಲ್ಲಿ ಇರ್ತಾರೆ. ಅಕ್ಟೋಬರ್ ಒಂಬತ್ತಕ್ಕೆ ಭಾರತಕ್ಕೆ ಬಂದು ಅಕ್ಟೋಬರ್ ಹದಿನಾರಕ್ಕೆ ವಾಪಸ್ ಹೋಗೋದು. ಅವರ ಈ ಪ್ರವಾಸಕ್ಕೆ ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿ ಒಪ್ಪಿಗೆ ಕೂಡ ಕೊಟ್ಟಿದೆ. ಅವರ ಒಪ್ಪಿಗೆ ಯಾಕೆ ಅಂದ್ರೆ, ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿ ಸಾವಿರದ ಒಂಬೈನೂರ ತೊಂಬತ್ತ ಎಂಟರಲ್ಲೇ ತಾಲಿಬಾನ್ ನಾಯಕರ ಮೇಲೆ ನಿರ್ಬಂಧವನ್ನ ಹೇರಿತು. ಹಾಗಾಗಿ ಅವರು ವಿದೇಶ ಪ್ರವಾಸ ಮಾಡಬೇಕಾದ್ರೆ ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯ ಪೂರ್ವಾನುಮತಿ ತೆಗೆದುಕೊಳ್ಬೇಕಾಗತ್ತೆ. ಈಗ ಮುತ್ತಾಕಿಯವರ ಭಾರತ ಪ್ರವಾಸಕ್ಕೆ ವಿಶ್ವಸಂಸ್ಥೆ ಅವಕಾಶ ಕೂಡ ಕೊಟ್ಟಿದೆ. ಮುತ್ತಾಕಿ ಭಾರತಕ್ಕೆ ಭೇಟಿ ನೀಡೋದಕ್ಕೆ ಅವಕಾಶ ಕೊಡಿ ಅಂತ ಭಾರತ ಸರ್ಕಾರವೇ ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಗೆ ಮನವಿ ಮಾಡಿತ್ತಂತೆ. ಭಾರತದ ಮನವಿ ಮೇರೆಗೆ ವಿಶ್ವಸಂಸ್ಥೆ ತಾಲಿಬಾನ್ ವಿದೇಶಾಂಗ ಸಚಿವರ ಭಾರತ ಪ್ರವಾಸಕ್ಕೆ ಅನುಮೋದನೆಯನ್ನ ಕೊಟ್ಟಿದೆ. ಅನುಮೋದನೆ ಸಿಗ್ತಾ ಇದ್ದಂತೆ ತಾಲಿಬಾನ್ ವಿದೇಶಾಂಗ ಸಚಿವರ ಭಾರತ ಪ್ರವಾಸ ಕೂಡ ನಿಗದಿಯಾಗಿದೆ. ಅಕ್ಟೋಬರ್ ಒಂಬತ್ತರಿಂದ ಹದಿನಾರರವರೆಗೆ ತಾಲಿಬಾನ್ ವಿದೇಶಾಂಗ ಸಚಿವರು ತನ್ನ ನಿಯೋಗದೊಂದಿಗೆ ಭಾರತದ ಪ್ರವಾಸದಲ್ಲಿ ಇರ್ತಾರೆ. ಈ ವೇಳೆ ದ್ವಿಪಕ್ಷೀಯ ಸಂಬಂಧಗಳ ಕುರಿತು ಉಭಯ ದೇಶಗಳ ನಡುವೆ ಮಾತುಕತೆಯು ನಡೆಯಲಿದೆ. ಎರಡೂ ದೇಶಗಳ ನಡುವೆ ಒಂದಷ್ಟು ಒಪ್ಪಂದವು ನಡೆಯುವ ನಿರೀಕ್ಷೆ ಇದೆ. ತಾಲಿಬಾನ್ ನಾಯಕರ ಭೇಟಿಯಿಂದ ಎರಡು ದೇಶಗಳ ನಡುವೆ ರಾಜತಾಂತ್ರಿಕ ಮತ್ತು ವಾಣಿಜ್ಯ ಸಂಬಂಧಗಳಿಗೆ ಉತ್ತೇಜನ ಸಿಗುವ ಸಾಧ್ಯತೆ ಇದೆ.
ಹಾಗೆ ಪಾಕಿಸ್ತಾನವನ್ನ ಕಟ್ಟಿಹಾಕುವ ಭಾರತದ ಪ್ರಯತ್ನಕ್ಕೆ ಒಂದಷ್ಟು ಬಲವೂ ಸಿಗಬಹುದು. ತಾಲಿಬಾನಿಗಳನ್ನ ಚೀನಾ ಬಳಸ್ಕೊಳ್ತಾ ಇರುವುದಕ್ಕೂ ಒಂದಷ್ಟು ತಡೆ ಒಡ್ಡಬಹುದು. ಭಾರತ ಅಫ್ಘಾನ್ ಸಂಬಂಧ ಗಟ್ಟಿಯಾದ್ರೆ ಜಿಯೋ ಪಾಲಿಟಿಕ್ಸ್ನಲ್ಲಿ ಭಾರತಕ್ಕೆ ಲಾಭ ಇದೆ. ಅಲ್ಲದೆ ತಾಲಿಬಾನಿಗಳ ಜೊತೆ ಸಂಬಂಧ ಕುದುರಿಸಿದರೆ ಮುಸ್ಲಿಂ ರಾಷ್ಟ್ರಗಳಿಗೆ ಭಾರತದ ಮೇಲಿನ ಒಲವು ಹೆಚ್ಚಾಗಬಹುದು ಎಂಬ ಲೆಕ್ಕಾಚಾರವೂ ಇದೆ. ಅದು ಆಗುತ್ತೋ ಬಿಡುತ್ತೋ ಬೇರೆ ವಿಚಾರ, ಆದರೆ ಲೆಕ್ಕಾಚಾರವಂತೂ ತುಂಬಾ ಇದೆ. ಆ ಕಾರಣಕ್ಕೆ ತಾಲಿಬಾನ್ ವಿದೇಶಾಂಗ ಸಚಿವರ ಭಾರತದ ಭೇಟಿ ಮಹತ್ವವನ್ನ ಪಡೀತಾ ಇದೆ. ಅಸಲಿಗೆ ಭಾರತ ಸರ್ಕಾರ ಈವರೆಗೂ ಅಫ್ಘಾನಿಸ್ತಾನದ ತಾಲಿಬಾನ್ ಸರ್ಕಾರಕ್ಕೆ ಅಧಿಕೃತ ಮಾನ್ಯತೆಯನ್ನ ನೀಡಿಲ್ಲ. ಎರಡ್ ಸಾವಿರದ ಇಪ್ಪತ್ತ ಒಂದರಲ್ಲಿ ಅಫ್ಘಾನಿಸ್ತಾನದಲ್ಲಿ ತಾಲಿಬಾನಿಗಳು ಅಧಿಕಾರಕ್ಕೇರಿದ್ದಾರೆ. ಅಲ್ಲಿಂದ ಇಲ್ಲಿಯವರೆಗೆ ಭಾರತ ಅಧಿಕೃತವಾಗಿ ತಾಲಿಬಾನ್ ಸರ್ಕಾರ ಜೊತೆ ಯಾವುದೇ ಸಂಬಂಧವನ್ನ ಸಾಧಿಸಿರಲಿಲ್ಲ. ಆದರೂ ಅಫ್ಘಾನಿಸ್ತಾನ ದೇಶವನ್ನ ಭಾರತ ಮಿತ್ರನಾಗಿಯೇ ಕಾಣ್ತಾ ಇದೆ. ಅಫ್ಘಾನ್ ಜನರ ಜೊತೆ ತನ್ನ ಐತಿಹಾಸಿಕ ಮತ್ತು ನಾಗರಿಕ ಸಂಬಂಧ ಮುಂದುವರಿಸುವುದಾಗಿ ಭಾರತ ಘೋಷಿಸಿದೆ. ಮಾನವೀಯ ನೆರವನ್ನ ನೀಡ್ತಾ ಇದೆ. ಅಲ್ಲಿ ತಾಲಿಬಾನ್ ಸರ್ಕಾರ ರಚನೆಯಾದ ಬೆನ್ನಲ್ಲೇ ಮೋದಿ ಸರ್ಕಾರ ತನ್ನ ಬಜೆಟ್ನಲ್ಲಿ ಅಫ್ಘಾನಿಸ್ತಾನಕ್ಕೆ ಇನ್ನೂರು ಕೋಟಿ ರೂಪಾಯಿಯನ್ನ ನೀಡಿತ್ತು. ಹಾಗೆ ಅಫ್ಘಾನಿಸ್ತಾನದ ರಕ್ಷಣೆ ಮತ್ತು ಅಭಿವೃದ್ಧಿ ವಿಚಾರದಲ್ಲೂ ಸಹಕಾರ ಮಾಡಿಕೊಂಡು ಬಂದಿದೆ. ಅಗತ್ಯ ಔಷಧಿಗಳು, ಕೃಷಿ ಉತ್ಪನ್ನಗಳು ಸೇರಿದಂತೆ ಭಾರತ ತಾಲಿಬಾನ್ ಸರ್ಕಾರಕ್ಕೆ ತುಂಬಾ ನೆರವನ್ನ ನೀಡಿದೆ. ಈ ಮಧ್ಯೆ ಭಾರತದ ವಿದೇಶಾಂಗ ಇಲಾಖೆ ಅಧಿಕಾರಿಗಳು ದುಬೈನಲ್ಲಿ ತಾಲಿಬಾನ್ ಪ್ರತಿನಿಧಿಗಳನ್ನ ಭೇಟಿಯಾಗಿ ಮಾತುಕತೆಯೂ ನಡೆಸಿದರು. ಹೀಗೆ ಭಾರತ ಸರ್ಕಾರ ತಾಲಿಬಾನಿಗಳ ಜೊತೆ ಅನೌಪಚಾರಿಕ ಸ್ನೇಹವನ್ನ ಹೊಂದಿದೆ. ಯಾಕಂದ್ರೆ ಜಿಯೋಪಾಲಿಟಿಕ್ಸ್ನಲ್ಲಿ ಭಾರತಕ್ಕೆ ಅದರ ಅಗತ್ಯ ಇದೆ. ಯಾಕಂದ್ರೆ ನಮ್ಮ ವಿರುದ್ಧ ಸದಾ ಕತ್ತಿ ಮಸೆಯುವ ಪಾಕಿಸ್ತಾನ ಜೊತೆ ಅಫ್ಘಾನಿಸ್ತಾನದ ಗಡಿ ಹಂಚಿಕೊಂಡಿದೆ. ಪಾಕ್ ಮತ್ತು ತಾಲಿಬಾನ್ ಸಂಬಂಧ ಅಷ್ಟು ಚೆನ್ನಾಗಿಲ್ಲ. ಅದನ್ನ ಭಾರತ ಬಳಸ್ಕೊಂಡ್ರೆ ನಮಗೆ ಲಾಭ ಇದೆ. ಹಾಗೆ ಚೀನಾ ಕೂಡ ತಾಲಿಬಾನಿಗಳನ್ನ ಬುಟ್ಟಿಗೆ ಹಾಕಿಕೊಳ್ಳುವ ಪ್ರಯತ್ನದಲ್ಲಿದೆ. ಚೀನಾದವರು ತನ್ನ ಚೀನಾ ಪಾಕ್ ಕಾರಿಡಾರ್ಗೆ ಅಫ್ಘಾನಿಸ್ತಾನವನ್ನ ಸೇರ್ಪಡೆಗೊಳಿಸುವ ತವಕದಲ್ಲಿದ್ದಾರೆ. ಅದು ಸಾಧ್ಯವಾದರೆ ಅಫ್ಘಾನಿಸ್ತಾನದ ಖನಿಜ ಸಂಪತ್ತಿನಲ್ಲಿ ಚೀನಾ ತನ್ನ ಪ್ರಾಬಲ್ಯವನ್ನ ಸಾಧಿಸಬಹುದು. ಹೀಗಿರುವಾಗ ಅಫ್ಘಾನಿಸ್ತಾನದ ಜೊತೆ ಚೆನ್ನಾಗಿದ್ದರೆ ಭಾರತದ ಹಿತಾಸಕ್ತಿಗಳು ಪ್ರಯೋಜನಕಾರಿ ಅಂತ ಭಾರತ ಸರ್ಕಾರ ಭಾವಿಸಿಕೊಂಡಿದೆ. ಅಫ್ಘಾನ್ಗೆ ಅಗತ್ಯ ಸಹಕಾರ ಮಾಡ್ತಾ ಬಂದಿದೆ. ತಾಲಿಬಾನ್ ಸರ್ಕಾರಕ್ಕೆ ಅಧಿಕೃತ ಮಾನ್ಯತೆ ಕೊಡದೆಯೂ ಅಫ್ಘಾನ್ ಜೊತೆ ಉತ್ತಮ ಸಂಬಂಧವನ್ನೇ ಉಳಿಸ್ಕೊಂಡಿದೆ. ಹಾಗೆ ತಾಲಿಬಾನಿಗಳು ಕೂಡ ಅವರ ಈ ಹಿಂದಿನ ಮನಸ್ಥಿತಿಗಳಿಂದ ದೂರವಾಗ್ತಾ ಇದ್ದಂತೆ ಭಾಸವಾಗ್ತಾ ಇದೆ. ಕಟ್ಟರ್ ಸಿದ್ಧಾಂತದಿಂದ ವಿಮುಖರಾಗಲು ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ. ಮುಂಚೆ ಇದ್ದಂತಹ ಮೂಲಭೂತವಾದದಿಂದ ಮೆಲ್ಲನೆ ಹೊರ ಬರ್ತಾ ಇದ್ದಾರೆ. ಅವರೀಗ ಅಭಿವೃದ್ಧಿ ಬಗ್ಗೆ ಮಾತಾಡ್ತಾ ಇದ್ದಾರೆ. ಜಗತ್ತಿನ ಸ್ನೇಹವನ್ನ ಬಯಸ್ತಾ ಇದ್ದಾರೆ. ಭಾರತದ ಸ್ನೇಹವನ್ನು ಬಯಸ್ತಾ ಇದ್ದಾರೆ. ಅವರಿಗೂ ಭಾರತದ ಸ್ನೇಹ ಬೇಕಾಗಿದೆ. ಹಾಗೆ ಹಲವು ಕಾರಣಗಳಿಗಾಗಿ ಭಾರತಕ್ಕೂ ಅವರ ಜೊತೆ ಸ್ನೇಹ ಸಂಪಾದಿಸಬೇಕಾದ ಅಗತ್ಯ ಇದೆ. ಅದರ ಭಾಗವಾಗಿಯೇ ತಾಲಿಬಾನ್ ಸರ್ಕಾರದ ವಿದೇಶಾಂಗ ಸಚಿವರು ಭಾರತಕ್ಕೆ ಅಧಿಕೃತವಾಗಿ ಭೇಟಿ ನೀಡ್ತಾ ಇರೋದು.
ಅವರ ಭಾರತದ ಪ್ರವಾಸ ರಾಜತಾಂತ್ರಿಕವಾದ ದ್ವಿಪಕ್ಷ ಸಂಬಂಧ ಬೆಳೆಸುವ ಭೇಟಿಯಾಗಿದೆ. ಇದರಿಂದ ಎರಡು ದೇಶಗಳ ನಡುವಿನ ಸ್ನೇಹ ಸಂಬಂಧಕ್ಕೆ ಮತ್ತಷ್ಟು ಬಲ ಸಿಗಬಹುದು. ತಾಲಿಬಾನ್ ಸರ್ಕಾರಕ್ಕೆ ಭಾರತ ಮಾನ್ಯತೆ ನೀಡಿದರೂ ನೀಡಬಹುದು. ಹೀಗೆ ಸಾಧ್ಯಾಸಾಧ್ಯತೆಗಳು ತುಂಬಾ ಇದೆ. ಅದೇನೇ ಇದ್ದರೂ ಆರಂಭದಲ್ಲಿ ನಾನು ಹೇಳಿದಂತೆ ಅಫ್ಘಾನಿಸ್ತಾನದ ತಾಲಿಬಾನಿಗಳು ಅಂದ್ರೆ ನಮ್ಮ ದೇಶದಲ್ಲಿ ಏನು ಅಭಿಪ್ರಾಯಗಳು ಇದೆ ಅನ್ನೋದು ನಿಮಗೆಲ್ಲ ಗೊತ್ತೇ ಇದೆ. ಅವರ ಬಗ್ಗೆ ನಕಾರಾತ್ಮಕ ಅಭಿಪ್ರಾಯವೇ ಇರೋದು, ಒಂಚೂರು ಕೂಡ ಒಳ್ಳೆಯ ಅಭಿಪ್ರಾಯಗಳು ಇಲ್ಲ. ತಾಲಿಬಾನಿಗಳು ಅಂದ್ರೆ ದುಷ್ಟರು, ದುರುಳರು, ಭಯೋತ್ಪಾದಕರು, ಮಹಿಳೆಯರ ಮೇಲೆ ಹಿಂಸೆ ಮಾಡುವವರು, ಅತ್ಯಾಚಾರಿಗಳು ಅಂತೆಲ್ಲ ನಮ್ಮಲ್ಲಿ ಚಿತ್ರಿಸಲಾಗಿದೆ. BJP, ಸಂಘ ಪರಿವಾರ ಹಾಗೆ ಬಲಪಂಥೀಯರು ಕೂಡ ತಾಲಿಬಾನಿಗಳ ಬಗ್ಗೆ ಹೀಗೆ ಅಪಪ್ರಚಾರ ಪ್ರಚಾರ ಮಾಡಿಕೊಂಡು ಬಂದಿದೆ. ಅಷ್ಟೇ ಅಲ್ಲ, ಇಲ್ಲಿನ ಬಲಪಂಥೀಯರ ಪಡೆ ಆವಾಗವಾಗ ಭಾರತದ ಮುಸ್ಲಿಮರನ್ನು ತಾಲಿಬಾನಿಗಳ ಜೊತೆ ಜೋಡಿಸಿ ಅಪವಾದ ಹೊರಿಸೋದು ಉಂಟು. ನಮ್ಮ ದೇಶದಲ್ಲಿ ಎಲ್ಲಾದ್ರೂ ಮುಸ್ಲಿಮರ ಬಗ್ಗೆ ಒಂದು ಸಣ್ಣ ತಪ್ಪುಗಳಾದ್ರೆ ಸಾಕು, ಆ ಮುಸ್ಲಿಮರಿಗೆ ಇವರು ತಾಲಿಬಾನಿಗಳ ಪಟ್ಟವನ್ನ ಕಟ್ತಾರೆ. ಈ ದೇಶದ ಮುಸ್ಲಿಮರನ್ನೇ ತಾಲಿಬಾನಿಗಳು ಅಂತ ಅಂದ್ಬಿಡೋದು. BJP ಮತ್ತು ಸಂಘ ಪರಿವಾರದ ದೊಡ್ಡ ದೊಡ್ಡ ನಾಯಕರಿಂದ ಹಿಡಿದು ಸಣ್ಣ ಪುಟ್ಟ ನಾಯಕರು ಕೂಡ ಇಂತಹ ಆರೋಪಗಳನ್ನ ಹಲವು ಸಲ ಮಾಡಿದ್ದಾರೆ. ಇನ್ನು ಸೋಷಿಯಲ್ ಮೀಡಿಯಾದಲ್ಲಂತೂ ಹೇಳೋದೇ ಬೇಡ. ಈಗ ನೋಡಿದ್ರೆ ಅದೇ ತಾಲಿಬಾನಿಗಳು ಭಾರತಕ್ಕೆ ಬರ್ತಾ ಇದ್ದಾರೆ. ಆ ತಾಲಿಬಾನಿಗಳನ್ನ ಬಲಪಂಥೀಯರ ಫೇವರೇಟ್ ಆಗಿರುವ ಮೋದಿ ಸರ್ಕಾರವೇ ರೆಡ್ ಕಾರ್ಪೆಟ್ ಹಾಗೆ ಸ್ವಾಗತ ಮಾಡಲು ಸಜ್ಜಾಗಿದೆ. ಇದನ್ನ ತಾಲಿಬಾನಿ ವಿರೋಧಿಗಳಾದ ಮೋದಿ ಭಕ್ತರು, ಸಂಘ ಪರಿವಾರ ಮತ್ತು BJP ಹೇಗೆ ಸ್ವೀಕಾರ ಮಾಡುತ್ತೋ ಎಂಬ ಕುತೂಹಲ ಖಂಡಿತ ಇದ್ದೇ ಇದೆ. ಹಾಗೆ ಮೋದಿ ಸರ್ಕಾರ ಮತ್ತು ತಾಲಿಬಾನ್ ಸರ್ಕಾರದ ಸಂಪರ್ಕದಿಂದ ಫಲಶ್ರುತಿಯಾದರೂ ಈ ದೇಶದ ಮುಸ್ಲಿಮರು ನಿತ್ಯ ಅನುಭವಿಸುವ ತಾಲಿಬಾನಿ ಎಂಬ ನಿಂದನೆಯಿಂದ, ದೂಷಣೆಯಿಂದ ಪಾರಾದರೆ ಅದು ಕೂಡ ಭಾರತಕ್ಕಾಗಿ ಲಾಭವೇ. ಇದು ಇವತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.